ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೀಣಾ, ನಾ ವೆಲ್ನೆಸ್ ಕೋಚು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವೇನು ಮಾಡೋಣ, ಥೈರಾಯ್ಡನ್ನು ಬೇಗನೆ ಗುಣಪಡಿಸಲು ಯಾವೆಲ್ಲ ಆಹಾರವನ್ನು ನಾವು ಅವಾಯ್ಡ್ ಮಾಡಬೇಕಾಗತ್ತೆ, ಜೊತೆಗೆ ಯಾವೆಲ್ಲ ಆಹಾರದ ಮೇಲೆ ನಾವು ಕಂಟ್ರೋಲ್ ಮಾಡಿಕೊಂಡ್ರೆ ನಮ್ಮ ಒಂದು ಥೈರಾಯ್ಡ್ ಪ್ರಾಬ್ಲಮ್, hypothyroidism ಪ್ರಾಬ್ಲಮ್ ಏನಿದೆಯಲ್ಲ ಅದು ಬೇಗನೆ ಕಂಟ್ರೋಲಿಗೆ ಹೇಗೆ ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇನ್ನುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜಾಸ್ತಿ ಜನರಿಗೆ ಶೇರ್ ಮಾಡಿ. ಇಲ್ಲಿ ಸಿಗುವಂಥ ಎಲ್ಲ ಆರೋಗ್ಯಯುಕ್ತವಾದಂಥ ಟಿಪ್ಸ್ಗಳನ್ನು ನಿಮ್ಮ ಒಂದು ಫ್ರೆಂಡ್ಸ್ಗೆ ಜೊತೆಗೆ ರಿಲೇಷನ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ನಮ್ಮ ಒಂದು ಬಾಡಿಯಲ್ಲಿ ಹಾರ್ಮೋನ್ಗಳು ತುಂಬ ಇಂಪಾರ್ಟೆಂಟಾಗಿ ವರ್ಕ್ ಮಾಡ್ತವೆ. ಅದರಲ್ಲೂ ಕೂಡ ಥೈರಾಯ್ಡ್ ಹಾರ್ಮೋನು ನಮ್ಮ ಕಂಪ್ಲೀಟ್ ಬಾಡಿನ ಜೊತೆಗೆ ಬ್ರೈನನ್ನು ಮೇಂಟೈನ್ ಮಾಡ್ತಾ ಇರುತ್ತೆ. ಸೊ ಆ ಹಾರ್ಮೋನು ಜಾಸ್ತಿ ಆದರೆ, hypothyroidism ಆದರೆ ನಮಗೇನೆಲ್ಲ ಸಮಸ್ಯೆ ಬರುತ್ತೆ ಅನ್ನೋದನ್ನು ನಾವು ಲಾಸ್ಟ್ ವಿಡಿಯೋಲ್ಲಿ ಚರ್ಚೆ ಮಾಡಿದ್ದೀವಿ. ಜೊತೆಗೆ ಯಾವ ಪೋಷಕಾಂಶಗಳು ಅವಶ್ಯಕತೆ ಇದೆ ಅನ್ನೋದನ್ನು ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಇವತ್ತಿನ ಒಂದು ಈ ವಿಡಿಯೋದಲ್ಲಿ ಯಾವೆಲ್ಲ ಆಹಾರವನ್ನು ನಾವು ಅವಾಯ್ಡ್ ಮಾಡಬೇಕು, ಒಂದು hypothyroidism ಇದ್ದಾಗ ಅವಾಯ್ಡ್ ಮಾಡಬೇಕು ಅಂತಂದರೆ ಅವುಗಳ ಮೇಲೆ ಕಂಟ್ರೋಲ್ ಇರಬೇಕು ಅನ್ನೋದನ್ನು ನಾವು ಒಂದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್ ಫಸ್ಟಿಗೆ ಬರೋದು ಸೋಯಾಬೀನ್. ಸೋಯಾಬೀನ್ ನಮಗೆ ರಿಚ್ ಇನ್ ಪ್ರೋಟೀನ್ ಅಂತ ಹೇಳ್ತೀವಿ. 52% ಅಷ್ಟು ಅದರಲ್ಲಿ ನಮಗೆ ಪ್ರೋಟೀನ್ ಸಿಗತ್ತೆ. ಬಟ್ ಅದರಲ್ಲಿ ಗ್ವೈಟರೀಸ್ ಜಾಸ್ತಿ ಇರೋದ್ರಿಂದ ನಮಗೆ T3 T4 ಪ್ರೊಡಕ್ಷನಲ್ಲಿ ಪ್ರಾಬ್ಲಮ್ ಮಾಡುತ್ತೆ. ಆದ್ದರಿಂದ ನಾವೇನು ಮಾಡಬೇಕಾಗತ್ತೆ, ಸೋಯಾಬೀನನ್ನು ಆದಷ್ಟು ಥೈರಾಯ್ಡ್ ಪ್ರಾಬ್ಲಮ್ ಇರೋರು ಅಥವಾ ಹೈಪೋಥೈರಾಯ್ಡಿಸಮ್ನಿಂದ ಬಳಲ್ತಿರೋರು ಏನು ಮಾಡಬೇಕಾಗತ್ತೆ, ಸ್ವಲ್ಪ ಕಂಟ್ರೋಲಲ್ಲಿ ಇರಬೇಕಾಗತ್ತೆ. ಕಾಮನ್ ಆಗಿ ಎಲ್ಲರೂ ಏನು ಮಾತಾಡ್ಕೊಳ್ತಾರೆ, ಕ್ಯಾಬೇಜು, ಕಾಲಿಫ್ಲವರು, ಜೊತೆಗೆ ಬ್ರೊಕೋಲಿ, ಈ ಎಲ್ಲ ಏನು ವೆಜಿಟೇಬಲ್ಸ್ ಇದೆಯಲ್ಲ ಅದನ್ನು ನಾವು ಥೈರಾಯ್ಡ್ ಪ್ರಾಬ್ಲಮ್ ಫೇಸ್ ಮಾಡೋರು ಅವಾಯ್ಡ್ ಮಾಡಲೇಬೇಕಾಗತ್ತೆ ಅನ್ನೋದನ್ನು ನಾವು ಹೇಳ್ತೀವಿ. ಬಟ್ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು ಅಂತೇನಿಲ್ಲ, ಅದನ್ನು ಬಾಯ್ಲ್ ಮಾಡಿ ಸ್ವಲ್ಪ ಪ್ರಮಾಣದಲ್ಲಿ ಬಾಯ್ಲ್ ಮಾಡಿದಾಗ ಅದರಲ್ಲಿರುವಂಥ ಗ್ವೈಟರೀಸ್ ಏನಾಗತ್ತೆ, ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ. ಅದನ್ನು ನಾವು ಸೇವಿಸಬಹುದು. ಕಂಪ್ಲೀಟಾಗಿ ಬಿಡಬೇಕಂತ ಯಾವುದೂ ಇಲ್ಲ. ಯಾವುದೇ ಅತಿ ಆದರೂ ಕೂಡ ನಮಗೇನಾಗತ್ತೆ, ವಿಷ ಆಗತ್ತೆ ಅನ್ನೋದು ಆಲ್ರೆಡಿ ಗೊತ್ತಿರೋದೆ. ಸೊ ನಾವು ತಗೊಳ್ಳುವಂಥ ಸೋಯಾಬೀನಲ್ಲಿ 52% ಅಷ್ಟು ಪ್ರೋಟೀನ್ ಇರೋದ್ರಿಂದ ಅದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ ಅಂತ ಏನು ಹೇಳಲ್ಲ. ಬಟ್ ಅದನ್ನು ನಾವೇನು ಮಾಡಬಹುದು, ಬಾಯ್ಲ್ಡ್ ಮಾಡ್ಕೊಂಡು ತಗೊಳ್ಬಹುದು. ಜೊತೆಗೆ ಅದರಲ್ಲಿ ಐರನ್ ಅಬ್ಸಾರ್ಬೇಷನ್ ಮಾಡುವಂಥ ಒಂದು ಪವರ್ ಕಡಿಮೆ ಇರುತ್ತೆ. ಅದರಿಂದ ಏನಾಗತ್ತೆ, ನಮ್ಮ ಬಾಡಿಗೆ T3 T4 production ಮಾಡಬೇಕಾದ್ರೆ ಐರನ್ ತುಂಬ ಇಂಪಾರ್ಟೆಂಟ್ ಆಗತ್ತೆ. ಆದ್ದರಿಂದ ನಮಗೆ ಐರನ್ ಕೂಡ ಸಫಿಸಿಯೆಂಟಾಗಿ ನಮ್ಮ ಬಾಡಿಗೆ ಬೇಕಾಗಿರುತ್ತೆ. ಆದ್ದರಿಂದ ನಮ್ಮ ಬಾಡಿಯಲ್ಲಿ ಐರನ್ ಪ್ರಮಾಣ ಕಡಿಮೆ ಆದರೂ ಕೂಡ ನಾವೇನು ಮಾಡಬೇಕಾಗತ್ತೆ, hypothyroidism ನ ಸಮಸ್ಯೆಯನ್ನು ಫೇಸ್ ಮಾಡಬೇಕಾಗತ್ತೆ. ಸೊ ನಾವು ಕಂಪ್ಲೀಟಾಗಿ ಸೋಯಾಬೀನ್ ಆಗಿರ್ಬೋದು, ಕಾಲಿಫ್ಲವರ್ ಆಗಿರ್ಬೋದು, ಜೊತೆಗೆ ಕ್ಯಾಬೇಜ್ ಆಗಿರ್ಬೋದು, ಇನ್ನು ಬ್ರೊಕೊಲಿ ಆಗಿರ್ಬೋದು, ಈ ಎಲ್ಲ ಪದಾರ್ಥಗಳನ್ನು ಕಂಟಿನ್ಯೂಯಸ್ ಆಗಿ ಇಂಟೇಕ್ ಮಾಡ್ತಾ ಇದ್ವಿ ಅಂತಂದರೆ ಅದನ್ನು ನಾವೇನು ಮಾಡ್ಬೋದು, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತೊಗೊಳ್ಬೋದು. ಅದ್ರ ಜೊತೆಗೆ ಅದನ್ನು ಬಾಯ್ಲ್ ಮಾಡಿ ತೊಗೊಂಡ್ಬಿಟ್ರೆ ಅಂತೂ ತುಂಬ ಒಳ್ಳೆಯದು. ಯಾಕಂತಂದರೆ ಅದರಲ್ಲಿರುವಂಥ ಗಾಯ್ಟ್ರಸ್ ಏನಾಗಿರುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಿರುತ್ತೆ. ಜೊತೆಗೆ ನಿಮ್ಮ ಒಂದು ಎಂಜೈಮ್ಸ್ ಲೆವೆಲ್ ಆಗಿರಬಹುದು ಅಥವಾ ಹಾರ್ಮೋನಲ್ಲಿ ಏನು ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ ಬಾಡಿಯಲ್ಲಿ, ಅದು ಮೇಂಟೆನೆನ್ಸಿಗೆ ಬರ್ತಾ ಹೋಗುತ್ತೆ. ಕೆಲವೊಬ್ಬರು ವೇಟ್ ರಿಡಕ್ಷನ್ ಪ್ಲ್ಯಾನಲ್ಲಿರ್ತಾರೆ, ಅವರು ಪ್ರೋಟೀನ್ ಇಂಟೇಕ್ ಕರೆಕ್ಟಾಗಿ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ ಡೈಲಿ ಸೋಯಾಬೀನನ್ನು ಇಂಟೇಕ್ ಮಾಡ್ತಾ ಇರ್ತಾರೆ. ಸೊ ಅಂಥ ಸಮಯದಲ್ಲಿ ನಮ್ಮ ಒಂದು ಥೈರಾಯ್ಡ್ ಪ್ರಾಬ್ಲಮ್ ಇದ್ದವರು ಅಥವಾ hypothyroidism ಪ್ರಾಬ್ಲಮ್ನಿಂದ ಬಳಲ್ತಿದ್ರೆ ಅವರು ವೇಟ್ ರಿಡಕ್ಷನ್ ಪ್ಲ್ಯಾನ್ ಮಾಡಬಹುದು. ಬಟ್ ಬೇರೆ ಒಂದು ಪ್ರೋಟೀನ್ ಸಿಗುವಂಥ, ಜಾಸ್ತಿ ಸಿಗುವಂಥ ಫುಡ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನಾವೇನು ಮಾಡಬಹುದು, ಈ ಒಂದು ವೇಟ್ ರಿಡಕ್ಷನ್ ಪ್ಲ್ಯಾನನ್ನು ಮಾಡ್ಕೊಳ್ಬಹುದು. ಸೊ ಎರಡನೇದಾಗಿ ಅಂತ ಹೇಳಬೇಕಾದ್ರೆ ಒಮೆಗಾ 6 ಇರುವಂತಹ ಫುಡ್ಡನ್ನು ನಾವು ಕಂಪ್ಲೀಟ್ಲಿ ಅವಾಯ್ಡ್ ಮಾಡಬೇಕಾಗತ್ತೆ. ಕಂಪ್ಲೀಟ್ಲಿ ಅವಾಯ್ಡ್ ಮಾಡೋದು ಅನ್ನೋದಕ್ಕಿಂತ ಅದು ಜಾಸ್ತಿ ಪ್ರಮಾಣದಲ್ಲಿ ಸಿಗುವಂಥ ಫುಡ್ಡನ್ನು ನಾವು ಕಡಿಮೆ ಪ್ರಮಾಣದಲ್ಲಿ ತಗೊಳ್ಳೇಬೇಕಾಗತ್ತೆ. ಒಮೆಗಾ 6 ಇರುವಂತಹ ಫುಡ್ ಮುಖ್ಯವಾಗಿ ಅಂತಂದರೆ ನಾವು ವೆಜಿಟೇಬಲ್ ಆಯಿಲ್ಸ್ ಅಂತ ಹೇಳ್ತೀವಿ. ಸೊ ವೆಜಿಟೇಬಲ್ ಆಯಿಲ್ಸ್ ಅಂತೂ ಪ್ರತಿದಿನ ಪ್ರತಿಯೊಬ್ಬರು ಮನೆಯಲ್ಲೂ ಯೂಸ್ ಆಗೇ ಆಗತ್ತೆ. ಅದರಲ್ಲೂ ಕೂಡ ನಾವು ಏನು ಜಾಸ್ತಿ ಪ್ರಮಾಣದಲ್ಲಿ ಬಳಕೆ ಮಾಡ್ತಾ ಇದ್ದರೆ ನಮ್ಮ ಒಂದು hypothyroidism ಪ್ರಾಬ್ಲಮನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ ಅದು. ಸೊ ಇದರಿಂದ ಈ ಡೀಪ್ ಫ್ರೈ ಮಾಡಿರುವಂತಹ ಫುಡ್ ಆಗಿರಬಹುದು, ಜೊತೆಗೆ ಫಾಸ್ಟ್ ಫುಡ್ಸ್ ಆಗಿರಬಹುದು, ಇನ್ನು ಹೊರಗಡೆ ಸಿಗುವಂಥ ಸ್ಟ್ರೀಟ್ ಫುಡ್ಸ್ ಆಗಿರ್ಬೋದು, ಇವೆಲ್ಲ ಕಂಪ್ಲೀಟಾಗಿ ಡೀಪಾಗಿ ಫ್ರೈ ಮಾಡಿರ್ತಾರೆ. ಜೊತೆಗೆ ಅವನ್ನ ಪ್ರತಿದಿನ ಬಳಸಿದ್ದ ಎಣ್ಣೆನೇ ಬಳಸ್ತಾ ಹೋಗ್ತಾರೆ. ಅಂತಂದರೆ ಅದರದ್ದು ಸ್ಮೋಕಿಂಗ್ ಪಾಯಿಂಟ್ ಆಲ್ರೆಡಿ ಕ್ರಾಸ್ ಆಗಿರತ್ತೆ. ಆದರೂ ಕೂಡ ಅದರಲ್ಲಿ ಏನು ಮಾಡ್ತಾ ಇರ್ತಾರೆ, ಮತ್ತೆ ಮತ್ತೆ ಅದನ್ನೇ ಯೂಸ್ ಮಾಡಿಬಿಟ್ಟು ಫುಡ್ಡನ್ನು ರೆಡಿ ಮಾಡ್ತಿರ್ತಾರೆ. ಸೊ ಅಂಥ ಸಮಯದಲ್ಲಿ ನಮಗೇನಾಗತ್ತೆ, ಗ್ಲೈಕೋಜನ್ ಎನ್ ಪ್ರೊಡಕ್ಷನ್ ಅನ್ನೋ ಒಂದು ಅದರಲ್ಲಿ ಉತ್ಪತ್ತಿಯಾಗಿ ಅದರಿಂದ ನಮ್ಮ ಒಂದು T3 T4 ಪ್ರೊಡಕ್ಷನಿಗೆ ಪ್ರಾಬ್ಲಮ್ ಮಾಡತ್ತೆ, ಹಾರ್ಮೋನಿಗೆ ಪ್ರಾಬ್ಲಮ್ ಮಾಡತ್ತೆ. ಅದರಿಂದ hypothyroidism ಯಾವಾಗಲೂ ಕಂಟ್ರೋಲಿಗೆ ಬರೋದೇ ಇಲ್ಲ. ಸೊ ಆದ್ದರಿಂದ ನಾವೇನು ಮಾಡಬೇಕಾಗತ್ತೆ, ಒಮೆಗಾ 6 ಕಡಿಮೆ ಮಾಡಿ ಒಮೆಗಾ 3 ನಾವು ಜಾಸ್ತಿ ಪ್ರಮಾಣದಲ್ಲಿ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ನಾವು ನಿಮಗೆ ಹೇಳಿದ್ದೀವಿ ಒಮೆಗಾ 3 ಯಾವೆಲ್ಲ ಫುಡ್ಡಲ್ಲಿ ಸಿಗತ್ತೆ, ಸೊ hypothyroidism ನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಅದು ಯಾವ ರೀತಿ ಹೆಲ್ಪ್ ಮಾಡುತ್ತೆ. ಸೊ ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ, ಅಲ್ಲೂ ಕೂಡ ನೀವು ನೋಡ್ಕೊಳ್ಬಹುದು.
ಸೊ ಆದ್ದರಿಂದ ನಾವೇನು ಮಾಡಬೇಕಾಗತ್ತೆ, ಕಂಪ್ಲೀಟಾಗಿ ಈ ವೆಜಿಟೇಬಲ್ ಆಯಿಲ್ಸ್ನಿಂದ ಏನು ರೆಡಿ ಮಾಡ್ತಾರೆ ಫುಡ್ಡು, ಅದನ್ನು ಆದಷ್ಟರ ಮಟ್ಟಿಗೆ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಥೈರಾಯ್ಡ್ ಸಮಸ್ಯೆ ಇರೋರಿಗೆ ಅದರಲ್ಲೂ ಕೂಡ ನೋಡಿ, ಒಬ್ಬರಿಗೆ ಮೇಲಲ್ಲಿ ಒಬ್ಬರಿಗೆ ಥೈರಾಯ್ಡ್ ಸಮಸ್ಯೆ ಇದೆ ಅಂತಂದರೆ ಫೀಮೇಲಲ್ಲಿ ಅದು 10 ಜನರಿಗೆ ಕಾಣಿಸ್ಕೊಳ್ಳುತ್ತೆ. 1:10 ಅಂತಲೇ ಹೇಳ್ಬೋದು ನಾವು ಥೈರಾಯ್ಡ್ ಸಮಸ್ಯೆಯನ್ನು ನಾವು ಮೇಲ್ ಆ್ಯಂಡ್ ಫೀಮೇಲಲ್ಲಿ ನೋಡೋದು. ಅದರಲ್ಲೂ ಕೂಡ ಲೇಡೀಸಲ್ಲಿ ಜಾಸ್ತಿ ಯಾಕೆ ಕಾಣಿಸ್ಕೊಳ್ಳುತ್ತೆ ಅಂತಂದರೆ ಈಸ್ಟ್ರೋಜನ್ ಅನ್ನೋದು ಲೇಡೀಸ್ ಹಾರ್ಮೋನು, ಅದು ಹಾರ್ಮೋನಿಗೆ ಜೊತೆಗೆ ಥೈರಾಯ್ಡ್ಗೆ ಕನೆಕ್ಷನ್ ಇರೋದ್ರಿಂದ ನಮಗೇನಾಗತ್ತೆ, ಕೆಲವು ಲೇಡೀಸು ಕೆಲವು ಹಂತಗಳಿಂದ ದಾಟಬೇಕಾಗತ್ತೆ. ಸೊ ಮೆನ್ಸ್ಟ್ರಲ್ ಸೈಕಲ್ ಆಗಿರಬಹುದು, ಆಮೇಲೆ ಪ್ರೆಗ್ನೆನ್ಸಿ ಟೈಮ್ ಆಗಿರ್ಬೋದು, ಮೆನೋಪಾಸ್ ಟೈಮ್ ಆಗಿರ್ಬೋದು, ಈ ರೀತಿ ಒಂದು ಹಂತಗಳಿಂದ ದಾಟುವಾಗ ಲೇಡೀಸ್ಗೆ ಏನಾಗತ್ತೆ, ಈಸ್ಟ್ರೋಜನ್ ಹಾರ್ಮೋನು ವೇರಿ ಆಗ್ತಾ ಹೋಗುತ್ತೆ. ಯಾರಿಗೆ ಜಾಸ್ತಿ ಪ್ರಮಾಣದಲ್ಲಿ ಈಸ್ಟ್ರೋಜನ್ ಹಾರ್ಮೋನು ಬಾಡಿಯಲ್ಲಿ ಡೆವಲಪ್ ಆಗಿರತ್ತೆ, ಸೊ ಅವ್ರಿಗೇನಾಗ್ತಾ ಇರತ್ತೆ, ಈ ಥೈರಾಯ್ಡ್ ಸಮಸ್ಯೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಅದರಲ್ಲೂ ಕೂಡ ಈಸ್ಟ್ರೋಜನ್ ಹಾರ್ಮೋನು ಜಾಸ್ತಿ ಪ್ರೊಡಕ್ಷನ್ ಆಗೋಕ್ಕೆ ಕಾರಣ ನಾವು ಜಂಕ್ ಫುಡ್ಡನ್ನು ಜಾಸ್ತಿ ತಿಂತಾ ಇರ್ತೀವಿ, ಸ್ಟ್ರೀಟ್ ಫುಡ್ಡನ್ನು, ಜೊತೆಗೆ ಹೈಲಿ ಫ್ರೈಡ್, ಈ ಫ್ರೆಂಚ್ ಫ್ರೈಡ್ಸ್ ಅಂತ ಏನೆಲ್ಲ ಹೇಳ್ತೀವಲ್ಲ, ಆ ರೀತಿ ಎಲ್ಲ ಫ್ರೈಡ್ ಫುಡ್ಸನ್ನು ಜಾಸ್ತಿ ತಿಂದಾಗ ನಮ್ಮ ಬಾಡಿಯಲ್ಲಿ ಈಸ್ಟ್ರೋಜನ್ ಹಾರ್ಮೋನು ಜಾಸ್ತಿ ಜನ್ರೇಟ್ ಆಗುತ್ತೆ. ಜೊತೆಗೆ T3 T4 ಪ್ರೊಡಕ್ಷನನ್ನು ಕಡಿಮೆ ಮಾಡುತ್ತೆ, ಅದು ನಮ್ಮ ಬ್ಲಡ್ಡಲ್ಲಿ ಎಲಿಮಿನೇಟ್ ಆಗೋದಿಲ್ಲ. ಸೊ ಅದರಿಂದ ಈಸ್ಟ್ರೋಜನ್ ಹಾರ್ಮೋನು ಎಷ್ಟು ಜಾಸ್ತಿ ಪ್ರಮಾಣದಲ್ಲಿರುತ್ತೆ ಅದನ್ನು ನಾವು ಗಮನಿಸಿರ್ಬೋದು. ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಬೊಜ್ಜಿನ ಸಮಸ್ಯೆ ಇರ್ಬೋದು, PCOD problem ಇರ್ಬೋದು, ಜೊತೆಗೆ ಹೈಲಿ ಥೈರಾಯ್ಡಿಸಮನ್ನು ಅವರು ಫೇಸ್ ಮಾಡ್ತಿರ್ತಾರೆ ಕಾಮನ್ ಆಗಿ. ಸೊ ಯಾರೆಲ್ಲ ಈ ಒಂದು ಥೈರಾಯ್ಡ್ ಪ್ರಾಬ್ಲಮಿಂದ ಬಳಲ್ತಿರ್ತಾರೆ ಅವರು ಮೇನ್ಲಿ ಅಂತಂದರೆ ವೇಟ್ ರಿಡಕ್ಷನ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು ನಮ್ಮದು ವೇಟ್ ಎಷ್ಟು ಇರಬೇಕು ಅಂತಂದರೆ, ನಮ್ಮದು ಹೈಟ್ ಸೆಂಟಿಮೀಟರ್ಸ್ನಲ್ಲಿ ತೊಗೊಂಡಾಗ 100 ಮೈನಸ್ ಮಾಡಿದಾಗ ಏನು ಬರುತ್ತೆ, ಸೊ ಅದಕ್ಕೆ +5 ಆಗಿರ್ಬೋದು, ಪ್ಲಸ್ ಮೈನಸ್ ಆಗಿರ್ಬೋದು. ಸೊ ಅಷ್ಟು ವೇಟ್ ನಮ್ಮದು ಇದ್ದರೆ ನಮಗೇನಾಗತ್ತೆ, ಹಾರ್ಮೋನಲ್ ಬ್ಯಾಲೆನ್ಸ್ ನಮ್ಮ ಬಾಡಿಗೆ ಸಿಗತ್ತೆ. ಅದ್ರ ಜೊತೆಗೆ ನಾವೇನು ಮಾಡಬೇಕಾಗತ್ತೆ, ಈಸ್ಟ್ರೋಜನ್ ಲೆವೆಲನ್ನು ಕರೆಕ್ಟಾಗಿ ಇಟ್ಕೊಳ್ಬೇಕಂದ್ರೆ ಕಂಪ್ಲೀಟಾಗಿ ಫ್ರೈಡ್ ಫುಡ್ ಐಟಮ್ಸನ್ನು ಅವಾಯ್ಡ್ ಮಾಡಬೇಕು. ಜೊತೆಗೆ ನಾವು ಇನ್ನೊಂದು ನಮ್ಮ ಒಂದು ವೇಟನ್ನು ವೇಟ್ ರಿಡಕ್ಷನ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂತಂದರೆ ಥೈರಾಯ್ಡ್ ಪ್ರಾಬ್ಲಮ್ ಇರೋರಿಗೆ ಇದೊಂದು ಸ್ವಲ್ಪ ಟಫ್ ಆಗ್ಬಹುದು, ಬಟ್ ಇಂಪಾಸಿಬಲ್ ಅಂತೂ ಅಲ್ವೇ ಅಲ್ಲ. ಯಾಕಂದರೆ ಸ್ವಲ್ಪ ಕನ್ಸಿಸ್ಟೆನ್ಸಿ ಅನ್ನೋದು ನಮ್ಮ ಒಂದು ಆಹಾರ ಪದ್ಧತಿಯಲ್ಲಿ ಇದ್ದಾಗ, ಜೊತೆಗೆ ರೆಗ್ಯುಲರ್ ಆಗಿ ನೀವು ಎಕ್ಸಸೈಸನ್ನು ಮಾಡ್ತಾ ಬಂದರೆ ನಿಮಗೇನಾಗತ್ತೆ, ಈ ಒಂದು ವೇಟ್ ರಿಡಕ್ಷನ್ ಪ್ಲ್ಯಾನ್ ತುಂಬ ಸುಲಭ ಆಗತ್ತೆ. ಜೊತೆಗೆ ಅದು ಕನ್ಸಿಸ್ಟೆನ್ಸಿಯಾಗಿ ಇರೋದ್ರಿಂದ ಮೇಂಟೆನೆನ್ಸ್ ಕೂಡ ಆಗತ್ತೆ. ಆದ್ದರಿಂದ ಸೊ ಇದ್ರ ಜೊತೆಗೆ ಇಂಪಾರ್ಟೆಂಟ್ ಅಂದರೆ ಶುಗರನ್ನು ಕಂಪ್ಲೀಟಾಗಿ ಝೀರೋ ಮಾಡಬೇಕಾಗತ್ತೆ. ಎಲ್ಲ ಯಾವುದು ಜ್ಯೂಸಸ್ ಇರ್ಬೋದು ಅಥವಾ ಔಟ್ಸೈಡ್ ಡ್ರಿಂಕ್ಸಸ್ ಇರಬಹುದು, ಏನು ಫ್ರುಕ್ಟೋಸ್ ಮೇಂಟೈನಡ್ ಆಗಿರುವಂತಹ ಹೈಲಿ ಶುಗರ್ ಕಂಟೆಂಟ್ ಇರುವಂತಹ ಏನು ಜ್ಯೂಸಸ್ ಇರುತ್ತೆ, ಕೂಲ್ ಡ್ರಿಂಕ್ಸ್ ಇರುತ್ತೆ, ಅದನ್ನು ಕಂಪ್ಲೀಟಾಗಿ ಝೀರೋ ಮಾಡಬೇಕು. ಟೀ ಕಾಫಿ ಕೂಡ ನೀವು ಏನು ಮಾಡ್ಬೋದು, ಕಂಪ್ಲೀಟಾಗಿ ಝೀರೋ ಮಾಡಿ ನಿಮ್ಮ ಒಂದು ಥೈರಾಯ್ಡ್ ಪ್ರಾಬ್ಲಮನ್ನು ನೀವೇನು ಮಾಡ್ಬೋದು, ಬೇಗನೆ ಅಂಡರ್ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ಯಾವೆಲ್ಲ ಫುಡ್ ತೊಗೊಂಡ್ರೆ ಸಿಲೇನಿಯಂ ಆಗಿರ್ಬೋದು, ಐರನ್ ಆಗಿರಬಹುದು, ಜೊತೆಗೆ ಒಮೆಗಾ 3 ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಎಷ್ಟು ಇಂಟೇಕ್ ಮಾಡಬೇಕು ಅನ್ನೋದನ್ನು ನಾವು ನಿಮ್ಗೆ ಹೇಳ್ಕೊಟ್ಟಿದ್ದೀವಿ. ಸೊ ಆ ವಿಡಿಯೋದು ಡಿಸ್ಕ್ರಿಪ್ಷನ್ ಈ ಒಂದು ವಿಡಿಯೋದಲ್ಲಿ ಹಾಕಿರ್ತೀನಿ, ಅದನ್ನು ನೀವು ನೋಡ್ಬೋದು ಅಲ್ಲೂ ಕೂಡ. ಇದು ಮೇನ್ಲಿ ಇಂಪಾರ್ಟೆಂಟ್ ಆಗಿರೋದು. ಸೊ ಹೈ ಕ್ಯಾಲ್ರಿ ಇರುವಂಥ ಫುಡ್ಡನ್ನು ಕೂಡ ನಾವು ಅವಾಯ್ಡ್ ಮಾಡಲೇಬೇಕಾಗತ್ತೆ. ಅದರಲ್ಲೂ ಕೂಡ ಹೈ ಕ್ಯಾಲ್ರಿ ಇರುವಂಥ ಫುಡ್ಡು ಅಂತ ಬಂದಾಗ ಮ್ಯಾಕ್ಸಿಮಮ್ ನಮಗೆ ಔಟ್ಸೈಡು ಸ್ಟ್ರೀಟ್ ಫುಡ್ಸ್ ಬರ್ಬೋದು, ಅಥವಾ ನಮಗೆ ಹೈ ಕ್ಯಾಲ್ರಿ ಶುಗರ್ ಐಟಮ್ಸ್ ಎಲ್ಲನೂ ಬರುತ್ತೆ. ಅದರ ಜೊತೆಗೆ ಆಲ್ಕೋಹಾಲನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗತ್ತೆ. ಯಾಕಂತಂದರೆ ಆಲ್ಕೋಹಾಲು ಕೂಡ ಒಂದು ಹೈ ಕ್ಯಾಲ್ರಿ ಇರುತ್ತೆ. ಅದ್ರ ಜೊತೆಗೆ ಮತ್ತೆ ನಾವು ಸ್ನ್ಯಾಕ್ಸ್ಗಳನ್ನು ಕೂಡ ಆ್ಯಡ್ ಮಾಡ್ಕೊಂಡಿರ್ತೀವಿ. ಅದರಿಂದ ನಮ್ಮ ಒಂದು ಕ್ಯಾಲ್ರಿ ಮೇಂಟೆನೆನ್ಸ್ ಆಗಲಾರ್ದೆ ನಮ್ಮ ಹಾರ್ಮೋನಲ್ ಬ್ಯಾಲೆನ್ಸ್ ಆಗೋದೇ ಇಲ್ಲ. ಸೊ ಆದ್ದರಿಂದ ನಾವು ಕಂಪ್ಲೀಟಾಗಿ ಆಲ್ಕೋಹಾಲನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಇನ್ನು ಟೀ ಕಾಫಿಯನ್ನು ಕೂಡ ಅವಾಯ್ಡ್ ಮಾಡಬೇಕಾಗತ್ತೆ ನಾವು. ಯಾಕಂತಂದರೆ ಟೀ ಕಾಫಿಯಲ್ಲಿ ಕೆಫಿನ್ ಅನ್ನೋದೊಂದು ನಿಮಗೆ ಅಂಶ ಸಿಗತ್ತೆ, ಅದರಿಂದ ಐರನ್ ಅಬ್ಸರ್ವೇಷನ್ ತುಂಬ ಕಡಿಮೆ ಆಗ್ತಾ ಬರುತ್ತೆ. ಟೀ ಕಾಫಿಯಲ್ಲಿ ಶುಗರ್ ಕಂಟೆಂಟ್ ಕೂಡ ತುಂಬ ಜಾಸ್ತಿ ಇರುತ್ತೆ, ಅದು ಕೂಡ ಹೈ ಕ್ಯಾಲ್ರಿ ಆಗಿರೋದ್ರಿಂದ ನಮ್ಮ ಒಂದು ಥೈರಾಯ್ಡ್ hypothyroidism ಪ್ರಾಬ್ಲಮನ್ನು ಕಂಟ್ರೋಲಿಗೆ ತರಲಿಕ್ಕೆ ಅದು ಸಹಾಯ ಮಾಡೋದಿಲ್ಲ ಅಂತ ಹೇಳ್ತೀವಿ. ಕಾಮನ್ ಆಗಿ ನಾವೇನು ಹೇಳ್ತೀವಿ ಅಂತಂದರೆ ಎಲ್ಲರೂ ಕ್ಯಾಬೇಜ್ ಆಗಿರ್ಬಹುದು, ಅಥವಾ ಸೋಯಾಬೀನ್ ಆಗಿರಬಹುದು, ಅಥವಾ ಬ್ರೊಕೋಲಿ ಆಗಿರಬಹುದು, ಜಾಸ್ತಿ ಈ ರೀತಿ ಇರುವಂಥ ಗ್ವೈಟರೀಸ್ ಇರುವಂತಹ ವೆಜಿಟೇಬಲ್ಸಿನ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ. ಥೈರಾಯ್ಡ್ ಪ್ರಾಬ್ಲಮ್ ಬಂದರೆ ಸಾಕು, ನಾವು ಕ್ಯಾಬೇಜನ್ನು ಅವಾಯ್ಡ್ ಮಾಡಲೇಬೇಕು ಅನ್ನೋದನ್ನು ಮಾಡ್ತೀವಿ. ಅದನ್ನು ಬಿಟ್ಟು ಈ ಉಳಿದೆಲ್ಲ ಒಂದು ಐಟಮ್ಸ್ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಹೈ ಕ್ಯಾಲ್ರಿ ಫುಡ್ಸ್ ಆಗಿರಬಹುದು, ಜೊತೆಗೆ ಫ್ರೈಡ್ ಫುಡ್ಸ್ ಆಗಿರಬಹುದು, ಇನ್ನು ಶುಗರ್ ಕಂಟೆಂಟ್ಸ್ ಇರುವಂಥ ಫುಡ್ಸ್ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಇವನ್ನೆಲ್ಲ ಅವಾಯ್ಡ್ ಮಾಡಿ ನಾವು ಒಂದು ಹೆಲ್ದಿ ಆಹಾರ ಪದ್ಧತಿಯನ್ನು ರೂಢಿ ಮಾಡ್ಕೊಂಡಿದ್ದೇ ಆದರೆ ಕಾಮನ್ ಆಗಿ ನಮಗೇನಾಗತ್ತೆ, ಸ್ವಲ್ಪ ಮೆಡಿಕೇಷನ್ ತೊಗೊಂಡು ನಮ್ಮ hypothyroidism ಪ್ರಾಬ್ಲಮನ್ನು ಕಂಟ್ರೋಲಿಗೆ ತರ್ಬೋದು ಅಂತ ಹೇಳ್ಬೋದು. ಜೊತೆಗೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ತುಂಬ ಜನರಿಗೆ ಈ ಒಂದು ಚಾನೆಲ್ನ ಶೇರ್ ಮಾಡಿ, ಜೊತೆಗೆ ಇಲ್ಲಿ ಸಿಗುವಂಥ ಟಿಪ್ಸನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ನಿಮ್ಗೆ ಯಾವುದಾದ್ರೂ ವಿಷಯದ ಬಗ್ಗೆ ಮಾಹಿತಿ ಬೇಕಾಗಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲೇ ಹಾಕ್ಬೋದು. ಸೊ ಇಲ್ಲಿವರೆಗೂ ನನ್ನ ಒಂದು ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.